Bye. Ah. ஐயா சுள்ளுக்குள்ள எல்லாวะ பேடி நான் பதாரது அந்த பதாரது எல்லாวะ அது அது எல்லாவே பதாரனே எல்ல எல்ல கண்ணாセンター எல்லாம் ஏட்ட ஆஸ்மா வந்து இது தோர் பேக்குறது அல்லா மாட்டாதா அடடே சாமான் வராதுடா அட ரிசல்ட் வரல ரிசல்ட் வரல

ಓ ನಾವು ಇಲ್ಲಿ ಹೋರಾಟ ಕು ಮಾತನ್ನ ಹೇಳ್ತೇನೆ ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಈಗ ನಾವು ನಾವು ಓಡಾಟದ ಮನವಿಯನ್ನ ಈಗಾಗಲೇ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಮುಡಿಸಿದ್ದೇವೆ ಅವರು ಗಮನಕ್ಕೂ ಕೂಡ ತಂದಿದ್ದೇವೆ ಆದರೆ ನಾವು ಯಾರು ಕೂಡ ಯಾರೂ ಯಾರಿಗೆ ದಯ್ಯಂಗಿಲ್ಲ ಯಾರೋ ಏನು ಮಾಡೋದಿಲ್ಲ ಶಾಂತ ರೀತಿಯಿಂದ ನಮ್ಮ ನಾವು ಪಡ್ಕೊಳ್ಳೋಣ ಎಂದ ಮಾತನ್ನ ಹೇಳಿ ತಾವೆಲ್ಲರೂ ನನ್ನ ಘೋಷಣೆಗೆ ಹೋಗ್ಬೇಕು ಬಲೋಬಾರತಾಕಿ ಬಲೋಬಾರತಾಕಿ ಚಕ್ಕಾಗಿ ಕೊಡಲೇಬೇಕು ಕೊಡಲೇಬೇಕು ಕೊಡಲೇ ಎರಡ್ ಸಾವಿರ ಹತ್ತೊಂದರಲ್ಲಿ ವಸತಿ ರೈತ ಈನರಿಗೆ ಒಂದು ಅವ್ರಿಗೆ ಚಿಕ್ಕದಾದ ಒಂದು ಸೈಟ್ ಕೊಟ್ಟು ಅವರಿಗೆ ಒಂದು ಮನೆ ಕುಚ್ಚಿಕೊಳ್ಳುವಂತ ಯೋಜನೆಯನ್ನ ಅದಾಗಿತ್ತು ಈ ಸುಮಾರು ಹತ್ತು ಹನ್ನೆರಡು ವರ್ಷಗಳಂತಿದ್ದು ಹಿಂಗ ದಿನ ಒಂದು ಪೆಂಡಿಂಗ್ ಹಾಕ ಹೋಗಿದ್ದೆ ಅವ್ರ ಕತೆ ಹೊಂಟಾರೆ ನಮಗೆ ಇದು ಕೇಳಿ ಕೇಳಿ ಸಾಕಾಗಿದೆ ಹಾಗಾಗಿ ಮೊನ್ನೆ ತಾನೆ ನಾಗ ಹಲ್ಲಹಳ್ಳಿಯವರು ಅವರು ಇದ್ರ ಬಗ್ಗೆ ಪ್ರತಿಭಟನೆ ಮಾಡ್ತು ಅಂತ ಕೇಳಿ ನಮ್ಗೆ ನಮ್ದೇನಪ್ಪ ಅಂತಾರಲ್ಲಪ್ಪ ನಾವು ಕೈ ಜೋಡ್ಸಿಕ್ಕ ಇದ್ರ ಮೊದ್ಲಿ ಕೆಲ್ಸನ ಬಗೆಸ ನಾವು ಮೊದಲ ಅವ್ರಿಗೆ ಹೇಳಿದ್ವಿ ಹಾಗಾಗಿ ಇದೇನೈತಿ